ಹ್ಞೂ.
ನನಗ್ ತತ್ತಿ ಬೇಕಮ್ಮ, ಸ್ವಲ್ಪ ನೋಡಮ್ಮ, ಒಂದ್ ಟ್ರೇ ಕಳ್ಸಮ್ಮ ಅಂತ ಕೇಸಿಂದ ಅಂತಂದ.
ಹ್ಞೂ.
ನಾಣ ನಮ್ಗ್ ಉಳಿಯಲ್ಲ ಅಂತಂತಂದ್ರುನು ಎರಡು ಟ್ರೇ ಕೇಳಿದತ್ತ. ನಮ್ಗ್ ಉಳಿಯಲ್ಲಪ್ಪ, ನಂಬಲ್ಲಿ ಇಲ್ಲ, ಬೇಕಾದ್ರೆ ನೀನ್ ಕೊಡ ಅಂತಂದ್ರ ಒಂದ್ ಟ್ರೇ ನಡಿಯ ಕಡೆಗೆ ಹೋಗಲಕ್ಕಂತ ಕೊಡ್ತೀನಿ ಅಂತ ನಾನ್ ಅಂದೆ.
ಹ್ಞೂ. ಹ್ಞೂ.
ಒಂದ್ ಟ್ರೇ ತೊ ಕೊಟ್ಟಿನಿ ನೋಡ್ರಿ.
ಯಾ ಇಲ್ಲ ಅಂತ ನಿಮ್ಮ ಏರಿಯಾಗ ಬರ್ತಾನೇನವ?
ಇಲ್ಲ, ಚ ಜಲಾಲ್ ಬಿಟ್ಟು.
ಮತ್ತು ಅವ್ರಿಗೆ ಬರ್ತದ, ಮತ್ತು ನೀ ಯಾಕೆ ಕೊಟ್ಟಿ? ಇಲ್ಲ ಅನ್ಬೇಕಿಲ್ಲ. ಈಗ ಎಲ್ಲರಿಗೆ ಕೇಳಕತ್ತಾನಂತವ, ಎರಡು ಎರಡು ಟ್ರೇ ತತ್ತಿ ಕೊಡ್ರಿ ಅಂತ.
ಹ್ಮ್ ನಾ ನನ್ ಬಲ್ಲಿ ಯಾವಾಗನ ಫೋನ್ ಮಾಡ್ಕೇತ ಇದ್ ಮಾಡಿರ್ತಾನ ನಮ್ ಹೆಲ್ಪರ್ ಅಂದ್ರು, ನೀ ಕೊಡಮ್ಮ ಸುಮ್ನೆ ಯಾಕೆ ಕಿರಿಕಿರಿ ಆ ಕಡೆಗೆ, ಒಂದ್ ಟ್ರೇ ತತ್ತಿ ಸಲ್ವಾಗಿ ಯಾಕ ಅಂತ.
ಹ್ಞೂ. ಹ್ಞೂ. ಈಗ ಫಸ್ಟ್ ನೀನೇ ಕೊಟ್ಟೇನು?
ಹ್ಮ್, ಹೌದ್ರಿ.
ಈ ಚಂದಮಂಟಿ ಕೊಟ್ಟಾಳ?
ಚಂದಮಟ್ಟಿ ನನ್ಗಂದ ಕೊಟ್ಟಾಳಮ್ಮ ಅಕ್ಕಿ ಬಿ ಅಂತಂದ, ಮತ್ತೆ ಏನೋ ಗೊತ್ತಿಲ್ಲ.
ಅದೇ ಈಗ ಎಲ್ಲರೂ ಎರಡು ಎರಡು ಟ್ರೇ ತತ್ತಿ ಕೊಡ್ರಿ, ಇಲ್ಲ ಅಂದ್ರೆ ಮೀಡಿಯಾದವ್ರನ್ನ ಕರ್ಸಿ ಕೇಸಿ ಇದು ಮಾಡ್ತೀನಿ, ಹೆಂಗೆ ಉಳಿಯಂಗಿಲ್ಲ ಅದು ಅಂತ ಏನಾಕತ್ತಾನಂತ.
ಯಾರಿಗ ಅಂದಾನಂತ?
ಅವ ಅಂದನಂತ ಹಂಗೆ.
ಹೌದು.
ಹಾಂ.
ಹ್ಮ್ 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 ನಮಗ ಎರಡ್ ಎರಡ್ ಟ್ರೇ ಅಂದ, ನಂಬಲ್ಲಿ ಉಳಿಯಲ್ಲಪ್ಪ ಸುಮ್ನೆ ಕೊಡಂದ್ರ ಒಂದ್ ಒಂದ್ ಟ್ರೇ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕೊಡಂದೆ.
ಹ್ಞೂ.
ಒಂದು ಸರಿ ಅಮ್ಮ ಅಂತಂದ, ಒಂದೇ ಕೊಟ್ಟೇನಿ.
ಈಗ ಯಾಕೆ ಕೊಡಕ್ಕೆ ಹೋಗಿದ್ದೆ ಹೇಳಿ? ಈಗ ಇದನ್ನು ಕೇಳ್ತಾನ, ಇನ್ನೊಂದು ಸರಿ ನಿಂತು ಇನ್ನೊಂದು ಕೇಳ್ತಾನ, ಹಂಗೆ ಕೊಟ್ಕೊಂತ ಹೋಗ್ತೀರೇನು? ನಾ ಮೇಡಮ್ಗೆ ಹಚ್ತೀನಿ ನೋಡವ, ಮೇಡಮಿಗೆ ಫೋನ್ ಮಾಡ್ತೀನಿ.
ಹ್ಮ್ ಅವ ಇಲ್ಲಮ್ಮ ಸ್ವಲ್ಪ ಕೊಡಮ್ಮ ಅಂತ ಏನ್ ಫೋನ್ ಬೆಳಗ್ಗೆ ಹಿಡ್ದು ಫೋನ್ ಹಚ್ಚಿ ಹಚ್ಚಲತ್ತನ್ರಿ, ಹಂಗಾಗಿ ಕೊಟ್ಟೆ.
ಮೇಡಮಿಗೆ ಫೋನ್ ಹಚ್ಚಿ ಕೇಳ್ಯಾನ ಹಿಂಗೆ ಹಿಂಗಂತ.
ಹ್ಮ್, ನೋಡ್ರಿ.
ಹ್ಞೂ, ಹಚ್ತೀನಿ ನೋಡಿ ಮೇಡಮ್ಗೆ, ಹಚ್ಚಿ ಮಕ್ಳು ಮಾಡ್ತೀನಿ ನನಗೆ.